Audio Jungle.
Suddi Sakshi news ಚಾನೆಲ್ಗೆ ಸ್ವಾಗತ. ಗೌರಿಬಿದನೂರು ನಗರದಲ್ಲಿಂದು ಫ್ರೀಡಂ ಬಾಯ್ಸ್ ಹಾಗೂ ನರೇಂದ್ರ ಮೋದಿ ಅಭಿಮಾನಿಗಳ ಬಳಗದ ವತಿಯಿಂದ "ದೇಶಕ್ಕಾಗಿ ನಡಿಗೆ" ಎಂಬ ಘೋಷಣೆ ನೀಡಿ ವಾಕಥಾನ್ ನಡೆಸಲಾಯಿತು. ನಗರದ ವಾಲ್ಮೀಕಿ ವೃತ್ತದಲ್ಲಿ ವಾಕಥಾನ್ ನಡಿಗೆಗೆ ಚಾಲನೆ ನೀಡಿ ವೈದ್ಯರಾದ ಡಾಕ್ಟರ್ ಎಚ್ ಎಸ್ ಶಶಿಧರ್ ಅವರು ಚಾಲನೆ ನೀಡಿ ಮಾತನಾಡುತ್ತಾ.
ಇವತ್ತು ಗೌರಿಬಿದನೂರಿನ ಎಲ್ಲ ಒಂದು ಯುವ ಸಮೂಹ ನರೇಂದ್ರ ಮೋದಿಜಿಯವರ ಒಂದು ಅಭಿಮಾನಿಗಳು, ನಮೋ ಬ್ರಿಗೇಡ್ ಸದಸ್ಯರು ಅಂತಾನೆ ಹೇಳ್ಬೋದು. ಇದು ರಾಜಕೀಯ ರಹಿತವಾದ್ದು, ಯಾವುದೇ ಪಕ್ಷಗಳಿಗೆ ಸೇರದೇ ಇರೋದು. ಈ ಬರೋ ಒಂದು ಲೋಕಸಭಾ ಚುನಾವಣೆಗಳಲ್ಲಿ ನರೇಂದ್ರ ಮೋದಿಜಿಯವರ ನಾಯಕತ್ವವನ್ನು ಬೆಂಬಲಿಸಿ ಅವರು ಏನು ಒಂದು ಗುರಿ ಸಾಧನೆಗಾಗಿ ಅವರು ಶ್ರಮ ಪಡ್ತಿದ್ದಾರೆ, ಅವ್ರ ಜೊತೆ ನಾವು ಗೌರಿಬಿದನೂರಿನ ಯುವತೆ, ಯುವ ಜನತೆ, ಯುವಕರು ನಾವಿದೀವಿ ಅನ್ನೋ ಒಂದು ಸಂದೇಶಕ್ಕೆ ಒಂದು ರಾಜಕೀಯ ರಹಿತವಾದ ಬರೇ ನರೇಂದ್ರ ಮೋದಿ ಒಂದು ಅಭಿಮಾನಿಗಳ ಬಳಗ ಒಂದು ವಾಕಥಾನ್ ಅನ್ನು ಒಂದು ಅರೇಂಜ್ ಏರ್ಪಡಿಸಿದೆ. ಒಂದು ಮಾನಸ ಸರ್ಕಲ್ ಇಂದ ಈ ಒಂದು ಪ್ರಾರಂಭ ಆಗಿ ಇವತ್ತು ಅಂಬೇಡ್ಕರ್ ವೃತ್ತದವರೆಗೂ ಹೋಗಿ ನರೇಂದ್ರ ಮೋದಿಜಿಯವರ ಪರ ಘೋಷಣೆಗಳನ್ನ ಕೂಗಿ, ಭಾರತ ಮಾತೆಯ ಪರ ಘೋಷಣೆಗಳನ್ನ ಕೂಗಿ ಜನಗಳಲ್ಲಿ ಒಂದು ಅರಿವನ್ನು ಮೂಡಿಸೋ ಉದ್ದೇಶದಿಂದ ಇದು ಹೋಗ್ತಾ ಇದೆ. ಅವ್ರಿಗೆಲ್ರಿಗೂ ನಾವು ಗೌರಿಬಿದನೂರಿನ ನಾಗರಿಕರಾಗಿ, ಗಣ್ಯರಾಗಿ ನಾವು ಅವ್ರಿಗೆ ಒಂದು ಶುಭವನ್ನು ಕೋರ್ತೀವಿ. ಅವರ ಆಸೆ ಇವತ್ತು ಭಗವಂತ ಈಡೇರಿಸಲಿ ಅಂತ ನಾವು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಕೊಡೋಕ್ಕೆ ನಾನು ತುಂಬಾ ಹರ್ಷವನ್ನು ವ್ಯಕ್ತಪಡಿಸ್ತೇನೆ.
ವಾಕಥಾನ್ ನಡಿಗೆಯಲ್ಲಿ ಫ್ರೀಡಂ ಬಾಯ್ಸ್ನ ಪರಿಣಿತಿ ಮಂಜು, ಎನ್ಐಟಿ ನವೀನ್, ಹೊಸೂರಿನ ಲಕ್ಷ್ಮೀಪತಿ, ಕೋಟಾಲ್ದಿನ್ನೆ ಬಾಬು, ಹನ್ಮೇನಹಳ್ಳಿ ಲೋಕೇಶ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರಾದ ಮಾರ್ಕೆಟ್ ಮೋಹನ್, ರಮೇಶ್ ರಾವ್, ಜಯಣ್ಣ, ಭರತ್ ರೆಡ್ಡಿ, ರಾಘವ, ಮಾರುತಿ, ಮಣಿಕಂಠ, ಮಂಜುನಾಥ್ ರಾವ್ ಹಾಗೂ ನೂರಾರು ಸಂಖ್ಯೆಯ ಯುವಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.